ಸರ್, ಈ ವಿಭಿನ್ನವಾದ ಪ್ರಯತ್ನಕ್ಕೆ ಪ್ರೇರಣೆ ಏನು ಸರ್?
ಯಕ್ಷಗಾನವೇ ಪ್ರೇರಣೆ ಸರ್. ಚಿಕ್ಕ ವಯಸ್ಸಿಂದ ಅದನ್ನು ನೋಡ್ಕೊಂಡು ಬಂದವನು. ಇದು ಉಳಿದವರಿಗೂ ಗೊತ್ತಾಗಬೇಕು, ಉಳಿದವರು ಇದನ್ನು ನೋಡಿ ರಂಜಿಸುವಂಥ ಕಾರ್ಯ ನಡಿಬೇಕು, ಅದರ ವಿಷಯಗಳು ಗೊತ್ತಾಗಬೇಕು ಜನರಿಗೆ ಅಂತ ಉದ್ದೇಶ.
ಎಷ್ಟು ಮಟ್ಟಿಗೆ ರೀಚ್ ಆಗಿದೆ ಸರ್?
ನೀವೇ ನೋಡ್ತಾ ಇದ್ದೀರಲ್ಲ ಎಲ್ಲ ಕಡೆ, ನಾವೇನು ಏನು ದೊಡ್ಡ ಸಿನಿಮಾಗಳ ಥರ ಪ್ರಚಾರವೇ ಮಾಡಿಲ್ಲ, ಅದಾಗೇ ನಡೀತಾ ಇದೆ. ಅದಾಗೆ ಒಬ್ರಿಗೊಬ್ರು ಮೌತ್ ಟಾಕ್ ನಡೀತಾ ಇದೆ. ಈ ಮಟ್ಟದ ಏನು ಬುಕ್ ಮೈ ಶೋಲ್ಲಿ ಹೈಯೆಸ್ಟ್ ರೇಟಿಂಗು ಸಿಗ್ತಾ ಇದೆ, ಏನು ಹೈಯೆಸ್ಟ್ ಟಿಕೆಟ್ಸ್ ಬುಕ್ಕಿಂಗ್ ಆಗ್ತಾ ಇದೆ. ಇವೆಲ್ಲವೂ ಯಕ್ಷಗಾನ ಮೇಲೆ ಎಲ್ಲೋ ಕೇಳಿದಂಥ ಒಂದು ಏನು ಜನರಿಗೆ ಕೇಳಿದಂಥ ಒಂದು ಇದು ನುಡಿ ಇದೆ, ಅದ್ರ ಮೂಲಕ ಅದು ಮೌತ್ ಟಾಕ್ ಹೋಗ್ತಾ ಇದೆ. ಅದೇ ನಮ್ಮ ಪ್ಲಸ್ ಪಾಯಿಂಟ್ ಅಷ್ಟೇ.
ಸರ್, ನೀವು ಹೇಳ್ತಾ ಇದ್ದೀರಾ ಇದು ಸಿನಿಮಾ ಅಲ್ಲ, ಮತ್ತೇನು ಸರ್?
ಯಕ್ಷಚಿತ್ರ, ಯಕ್ಷಗಾನವನ್ನು ಯಥಾಚಿತ ಒತ್ತಾಗಿ ನಿಮ್ಗೆ ಸಿನಿಮಾ ನಾಡ್ರೆ ಅದರದ್ದು ರೀತಿ ನೀತಿಗಳು ಬೇರೆ ಇರುತ್ತೆ.
ಯಕ್ಷಚಿತ್ರ ಜನಗಳಿಗೆ ರೀಚ್ ಆಗಲಿ ಅಂತ
ಅಲ್ಲಿ ನಮಗೆ ನಮ್ಗೆ ಬೇಕಾದಂಗೆ ನಾವು ಏನು ಬೇಕಾದ್ರೆ ಮಾಡ್ಬೋದು. ಇಲ್ಲಿ ಯಕ್ಷಗಾನದ ಕಥೆ ಏನಿದೆ, ಪುರಾಣಗಳ ಕಥೆ ಏನಿದೆ, ಅದನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ.
ಅಲ್ಲ, ತುಂಬ ಬಹಳ ಸ್ವಚ್ಛವಾದ ಕನ್ನಡವನ್ನು ಬಳಸಿದ್ದಾರೆ.
ಇದು ನಮ್ಮ ಕಥೆ ಅಲ್ಲಲ್ಲ. ಹೌದು,
ಇವತ್ತಿನ ಕಾಲಘಟ್ಟದಲ್ಲಿ ಇದನ್ನು ಕೇಳೋದೇ ಒಂದು ಎಲ್ಲೋ ಒಂದು ಕಡೆ ಅದ್ಭುತವಾಗಿದೆ.
ಖಂಡಿತ ಅದೇ ಅದ್ರ ಶಕ್ತಿ ಇದೆ. ನಾವು ಮಾಡ್ರನ್ ಆಗಿ ಆ ಕಡೆಗೆ ಅರ್ಧ ತಮಿಳು, ಈ ಕಡೆಗೆ ಅರ್ಧ ತೆಲುಗು, ಈ ಕಡೆ ಹಿಂದಿ, ಇಂಗ್ಲೀಷು, 90% ಇಂಗ್ಲೀಷು, ಈ ಮಟ್ಟಕ್ಕೆ ನಾವು ಬದಲಾಗಿ ಹಾಳಾಗಿದ್ದೇವೆ. ಈಗ ನಮ್ಗೆ ಈಗ ಅದು ಅರ್ಥ ಆಗುತ್ತಾ ಅನ್ನೋ ಕೇಳೋ ಪ್ರಶ್ನೆ ಅರ್ಥ ಅಂದರೆ ಕನ್ನಡದವರೇ ನಮ್ಮ ಕನ್ನಡ ಅರ್ಥ ಆಗುತ್ತಾ ಅನ್ನೋ ಕೇಳುವಂಥ ಪ್ರಶ್ನೆಗೆ ಬಂದಿದ್ದೀವಿ ನಾವು. ಇದು ದುರಂತ. ಸೊ ಇದು ಆಗ್ಬೇಕನ್ನ ಹೇಳಿದ್ರೆ ಒಂದಿಷ್ಟು ಬದಲಾವಣೆಗಳಾಗಬೇಕು, ಒಂದಿಷ್ಟು ಆ ಕಡೆಗೆ ನಮ್ಮ ಗಮನ ಹರಿಸ್ಬೇಕು.
ಇನ್ನೂ ಸಿನಿಮಾ ನೋಡದೇ ಇರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಖಂಡಿತ ಒಂದು ಕರ್ನಾಟಕದ ಒಂದು ಅದ್ಭುತವಾದಂಥ ಕಲ್ಚರು, ಕಲೆ ನಿಮ್ಮ ಮುಂದೆ ಬಂದಿದೆ. ಅದನ್ನು ನೋಡಿ ಒಂದಿಷ್ಟು ತಿಳ್ಕೊಳ್ಳುವಂಥ ಏನು ಇದು ಆಲೋಚನೆಗಳು ನಮ್ಮಂಥ ಹುಟ್ಟಲಿ, ಅದ್ರ ಜೊತೆಗೆ ಇದ್ರ ಬಗ್ಗೆ ಚರ್ಚೆಗಳಾಗಲಿ, ವಿಮರ್ಶೆಗಳಾಗಲಿ, ಯಕ್ಷಗಾನದ ಬಗ್ಗೆ ಇನ್ನೊಂದಿಷ್ಟು ರಿಸರ್ಚ್ ಪಾಯಿಂಟ್ಗಳು ಹುಟ್ಟಲಿ ಅಂತ ನಮ್ಮ ಆಸೆ.
ಪ್ರಯತ್ನ ಮಾಡಿ
ಅದ್ರ ಜೊತೆಗೆ ಇದು ಸಿನಿಮಾ ಯಾಕಲ್ಲ ಅಂತ ಹೇಳ್ತೀನಿ ನಾನು ಹೇಳಿದ್ರೆ, ಆ ಭಾಗದಕ್ಕೆ ಬೆಳಕು ಚೆಲ್ಲಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದ್ದು. ಒಂದು ಯಕ್ಷಗಾನ ಕಲಾವಿದ 6 ತಿಂಗಳು ಕೆಲಸ, 6 ತಿಂಗಳು ರಜಾ, ಮಳೆಗಾಲದಲ್ಲಿ ಕೆಲಸ ಇಲ್ಲ, 6 ತಿಂಗಳು ದುಡ್ಡು ಮೇಲೆ ಅವನು ಇವತ್ತಿಗೂ ಮಾಡ್ತಾ ಇದ್ದಾನೆ. ಅವನಿಗೆ ಬೇರೆ ಕೆಲಸ ಹೋಗುವಂಥ ಏನೋ ಸಾಧ್ಯತೆಗಳಿದ್ದರೂ ಕೂಡ ಅವನು ಯಕ್ಷಗಾನಕ್ಕೆ ಮಾಡ್ತಾ ಇದ್ದಾನೆ ಹೇಳಿದ್ರೆ ಕಲಾ ಸೇವೆ ಮಾಡ್ತಾ ಇದ್ದಾನೆ. ಇಂಥವ್ರಿಗೆ ಬೆಳಕು ಚೆಲ್ಲದೆ ಇನ್ಯಾರಿಗೆ ಬೆಳಕು ಚೆಲ್ಲಬೇಕು?
ಸರ್?
ಸೊ ಬಾಕಿ ಎಲ್ಲರಿಗೂ 1000 ಡೋರ್ ಇದೆ.
ಭಾಳ ಹೌದು,
ನಿಮಗೆ ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲರೂ ಇನ್ನೊಂದು ಎಲ್ಲರೂ ಇರೋದು, ಅವನಿಗೆ ಒಂದೇ ಡೋರ್ ಇರೋದು, ನಿಮ್ಮ ಡೋರು ಆಯಿತಾ.
ಕಲಾವಿದ ಪ್ರೇಕ್ಷಕರು ನೋಡಬೇಕು
ಕಲಾ ರಸಿಕರು ಮಾತ್ರ, ಪ್ರೇಕ್ಷಕರು ಮಾತ್ರ, ಅವನಿಗೆ ಬೇರೆ ಯಾವ ಡೋರ್ ಓಪನ್ ಇಲ್ಲ. ಸೊ ನಾವು ಇಲ್ಲಿ ಎಚ್ಚೆತ್ಕೊಳ್ಬೇಕು. ನಮಗೋಸ್ಕರ ಒಬ್ಬ ನಮ್ಮನ್ನು ಏನೋ ಕಣ್ಣು ನಮ್ಮನ್ನು ರಂಜಿಸ್ಲಿಕ್ಕೋ ಕಿವಿಗೆ ತಂಪು ಕೊಡಲಿಕ್ಕೋ ಕಲಾ ವರ್ಗವೇ ಇದೆ, ಅವ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಅಂತ.
ಸರ್. ವೀರ ಚಂದ್ರಹಾಸ ಬಹುತೇಕ ಎಲ್ಲ ವರ್ಗ ಜನಗಳಿಗೂ ಮುಟ್ಟಿದೆ.
ಖಂಡಿತ
ಮುಂದೇನು ಸರ್?
ಭಗವಂತ ಇದ್ದಾನೆ, ದಾರಿ ತೋರಿಸ್ತಾನೆ, ಏನೋ ನಡೆಯುತ್ತೆ.
ಅಲ್ಲ, ಹೊಸ ಪ್ರಾಜೆಕ್ಟ್ ಯಾವ್ದು ಮಾಡ್ತಾ ಇದ್ದೀರಾ?
ಈಗ ಯಾವುದು ಪ್ಲಾನ್ ಇಲ್ಲ, ಈಗ ಬರೇ ವೀರ ಚಂದ್ರಹಾಸ ಒಂದೇ.
Thank you sir, ಒಳ್ಳೇದಾಗಲಿ ಸರ್.
Thank you. Shivarajkumar ಅಷ್ಟೇ ಸರ್.